ಅಸ್ಸಲಾಮಲೈಕುಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಾಜಿಮಾ. ನೆನ್ನೆ ಅಕ್ಕಿ ರುಬ್ಬಿ ಇಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಅನ್ನ ಹಾಕಿದರೆ ಈ ಥರ ಉಬ್ಬಿರುತ್ತೆ, ಚೆನ್ನಾಗಿರುತ್ತೆ. ಒಂದೊಂದು ಸತಿ ಈ ಥರ ಉಬ್ಬೇ ಬರಲ್ಲ, ನೋಡಿ ತುಂಬ ಚೆನ್ನಾಗಿ ಉಬ್ಬಿದೆ. ಇದನ್ನು ಒಂದು ಸ್ವಲ್ಪ ಕಲಸಿ ಇಟ್ಬಿಡ್ತೀನಿ. ಇದ್ರ ಜೊತೆ ದೋಸೆ ಮಾಡ್ತಾ ಇರೋದು. ದೋಸೆ ಜೊತೆ ಡಿಫ್ರೆಂಟ್ ಆಗಿರುವಂತಹ ಪಲ್ಯ ಪಲ್ಯ ಮತ್ತು ಚಟ್ನಿ, ಇದು ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದೊಂದು ಸತಿ ಈ ಥರ ಮಾಡಿ. ಏನಂದರೆ ಇದನ್ನು ಕಲಸಿಡ್ತಾ ಇದ್ದೀನಿ ನೋಡಿ. ಇವಾಗ ನನ್ನ ಮಾರ್ನಿಂಗ್ ರೂಟೀನ್ ಈ ಥರ ಇರುತ್ತೆ. ಬೇಗ ಬೇಗ ಇದು ಒಂದು ಅವರಲ್ಲಿ ಆಗ ವೀಡಿಯೋ ಮಾಡ್ಕೊಂಡು ಮಾಡೋದಾದರೆ ಒಂದು ಅವರ್ ಆಗುತ್ತೆ. ನನ್ನ ಮಾರ್ನಿಂಗ್ ರೂಟೀನ್ ಈ ಥರ ಇರುತ್ತೆ. ಕೆಲವೊಂದೊಂದು ಸತಿ ಬೇಗ ಆಗುತ್ತೆ, ಒಂದು ಕೆಲವೊಂದು ಸತಿ ಲೇಟ್ ಆಗುತ್ತೆ. ಇವಾಗ ಇದನ್ನೆಲ್ಲ ಕಲಸಿ ನೀಟಾಗಿ ಸೆಟ್ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ. ಅದಾದಮೇಲೆ ನಾನು ಪಲ್ಯಕ್ಕಂತ ಆಲೂಗೆಡ್ಡೆ ತೊಗೊಂಡು ತೊಗೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ, ಇದು ಹಳೆ ವೀಡಿಯೋನೇ ಹಾಕ್ತಾ ಇರೋದು ಇವತ್ತು. ನಾನು ಇದರಲ್ಲಿ ಒಂದು ಎರಡು ಭಾಗ ಕಟ್ ಮಾಡಿ ಹಾಕ್ಕೊಳ್ತಾನೆ ಹಾಕ್ಕೊಳ್ತೀನಿ, ಬೇಗ ಬೇಯುತ್ತೆ ಅಂತ. ಮತ್ತು ಏನಾದರೂ ಕೆಟ್ಟೋಗಿದ್ರೆ ಗೊತ್ತಾಗುತ್ತೆ ಅಂತ ಕಟ್ ಮಾಡಿ ಈ ಥರ ಹಾಕ್ಕೊಳ್ತೀನಿ. ಆಲೂಗ ಆಲೂಗೆಡ್ಡೆ ಮುಳುಗೋವಷ್ಟು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಎರಡು ವಿಜಿಲ್ ಬಂದರೆ ಸಾಕು, ಇದು ಬೇಗ ಇದಾಗುತ್ತೆ. ಈ ಕಡೆ ಹಾಲು ಕೂಡ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಮತ್ತು ಅದು ಪಲ್ಯಕ್ಕೆ ಬೇಕಾದಂತಹ ಪ ವಸ್ತುಗಳನ್ನ ತಗೊ ಎತ್ತಿಟ್ಕೊಳ್ತಾ ಇದ್ದೀನಿ ಕಟ್ ಮಾಡೋದಕ್ಕಂತ.
ನೋಡಿ, ಇದಕ್ಕೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಒಂದು ಒಂದು ಇಂಚಷ್ಟು ಶುಂಠಿನ ಈ ಥರ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿ ಇಟ್ಕೊಳ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೇಮ್ ಅದೇ ಥರನೇ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಕೊಳ್ತೀನಿ. ಮತ್ತು ಒಂದು ಈರುಳ್ಳಿ ಬೇಕು ಇದಕ್ಕೆ ಪಲ್ಯಕ್ಕೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿದು ಚಟ್ನಿಗೂ ಕೂಡ ತೆಗೆದಿಟ್ಕೊಂಡಿದ್ದೀನಿ, ಮತ್ತು ಪಲ್ಯ ಕೂಡ ಇಟ್ಕೊಂಡಿದ್ದೀನಿ ನಾನು. ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಆಯಿತು ನೋಡಿ. ಚಟ್ನಿಗೆ ಒಂದು ಸ್ವಲ್ಪ ಕಾಯಿ ಶುಂಠಿನೂ ಹಾಕ್ತಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಕಡಲೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕಾದರೆ ಹುಳಿ ಬೇಕಂದರೆ ಹುಣ್ಸೆಹಣ್ಣು ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ನಾನು ಆಮೇಲೆ ರುಬ್ಕೊಳ್ತೀನಿ ಇದನ್ನು. ಸ್ವಲ್ಪ ಇದು ವಿಜಿಲ್ ಬಂದಿತ್ತು ಇದು ಎಲ್ಲ ನೋಡಿ. ಇದನ್ನು ಕೂಲ್ ಆಗೋದಕ್ಕೆ ತೆಗ್ದಿಡ್ ನೀರು ತೆಗೆದುಬಿಟ್ಟು ತಣ್ಣೀರು ಹಾಕಿ ಇಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ನೀರು ತೆಗಿತಾ ಇದ್ದೀನಿ ಇವಾಗ ನಾನು. ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಅದು ತಣ್ಣಗೆ ಆಗೋಷ್ಟೊತ್ತಿಗೆ ನಾನು ಇದನ್ನು ಪಲ್ಯಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಆ ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಸಾಸಿವೆ ಮತ್ತು ಜೀರಿಗೆ ಬೇಕಂದರೆ ಜೀರಿಗೆ ಹಾಕ್ಕೊಳ್ಬೋದು. ಹಾಕ್ಕೊಂಡು ನೋಡಿ ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ್ಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಕೂಡ ಸೇರಿಸ್ಕೊಳ್ಬೇಕು ಇದರಲ್ಲೇ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಬೇಕು ಇದರಲ್ಲೇ.
ತುಂಬ ದಿನಾನೇ ಆಗಿತ್ತು ವಿಡಿಯೋ ಹಾಕಿ, ಇವಾಗ ಇವತ್ತು ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಇವಾಗ ಹಸಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಅದು ಇಟ್ಕೊಂಡಿರ್ತೀವಲ್ಲ ಅದು ಕೂಡ ಹಾಕ್ಕೊಳ್ಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೇಕು. ಎಲ್ಲ ಸೇರಿಸಿ ಚೆನ್ನಾಗಿ ನೋಡಿ ಇಷ್ಟು ಮಿಕ್ಸ್ ಮಾಡಿದಾದ್ಮೇಲೆ ನೀವು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲೇ ಬಿಡ್ತೀನಿ. ಇದು ಸ್ವಲ್ಪ ಫ್ರೈ ಆಗೋ ಗಂಟ ನಾನು ಆಲೂಗೆಡ್ಡೆನ ಬಿಡಿಸ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ಏನೋ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಫುಲ್ ಎಂಡ್ ಗಂಟ ನೋಡಿ ವೀಡಿಯೋಸ್ಗಳ್ನ. ಸಿಪ್ಪೆ ಎಲ್ಲ ತೆಗ್ದಿದ್ದಾಯಿತು. ಇವಾಗ ನಾನು ಇದನ್ನು ಫ್ರೀ ಇದು ಚೆನ್ನಾಗಿ ಬೆಂದಿದೆ ಇವಾಗ ಈರುಳ್ಳಿ ಎಲ್ಲ. ಇದರಲ್ಲೇ ನಾನು ಆಲೂಗಡ್ಡೆ ಸೇರಿಸ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ನನಗೆ ತುಂಬ ನಿಮಗೆ ಯಾವ ಥರ ಬೇಕೋ ಆ ಥರ ಇದು ಮಾಡ್ಕೊಬೋದು. ನೀವು ಈಗ ದಪ್ಪ ದಪ್ಪ ಆಲೂಗಡ್ಡೆ ಸಿಗಬೇಕಂದ್ರೆ ನೀವು ಚಮಚದಲ್ಲೇ ಇದು ಮಾಡ್ಕೊಬೋದು. ನನಗೆ ಅಷ್ಟೊಂದು ಏನು ದ ಪೂರ್ತಿ ಏನು ಸ್ಮ್ಯಾಶ್ ಆಗಿರಬೇಕು, ಅದಕ್ಕೆ ನಾನೆಲ್ಲ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು ನೋಡಿ. ನಮ್ಮನೇಲಿ ಆ ಥರ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ನಾನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಇದೆಲ್ಲ ಈ ಥರ ಮಾಡಿ ಇದಾದಮೇಲೆ ನಾನು ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಕೊಳ್ತೀನಿ ಮೇಲೆ ಟೇಸ್ಟಿಗಂತ. ತುಂಬ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ. ನೋಡಿ ನಾನು ಒಂದು ಅರ್ಧ ನಿಂಬೆಹಣ್ಣು ಕೂಡ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದರೆ ರೆಡಿ ಆಗುತ್ತೆ ಇದು ಆಲೂಗಡ್ಡೆ ಪಲ್ಯ. ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ಲು ಕೂಡ. ಒಂದು ಸತಿ ಇದು ಇಷ್ಟವಾದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನಾನು ಚಟ್ನಿ, ಮಾಮೂಲಿ ಚಟ್ನಿ ಯಾವ ಥರ ರುಬ್ಕೊತೀರೋ ಆ ಥರ ರುಬ್ ರುಬ್ಕೊಳ್ತಾ ಇದ್ದೀನಿ ನಾನು ಕೂಡ. ಕೊತ್ತಂಬರಿ ಸೊಪ್ಪು ಹಾಕಿರಲಿಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಾನು ದೋಸೆ ಅಂತ ದೋಸೆ ಮಾಡೋದಕ್ಕಂತ ತವಾ ಇಟ್ಟಿದ್ದೀನಿ ನೋಡಿ. ಅದೇ ಸ್ವಲ್ಪ ನೀರು ಹಾಕಿ ಹಾಕ್ತೀನಿ ನಾನು. ಹೇಗೆ ಬರುತ್ತೆ ಅಂತ ಫಸ್ಟ್ನೇ ದೋಸೆನೇ ಹೇಗೆ ಬರುತ್ತೋ ಏನೋ ಅಂದ್ಕೊಂಡು ಹಾಕಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದು ಅದು ಹಾಕ್ತಾ ಯೋಚನೆ ಮಾಡ್ತಾಯಿದ್ದೀನಿ, ಸೆಟ್ ದೋಸೆನೇ ಮಾಡ್ಬೋದಾಗಿತ್ತಲ್ಲ, ತುಂಬ ಚೆನ್ನಾಗಿತ್ತು ಅಂದ್ಕೊಂಡಿದ್ದೆ. ಇದೆಲ್ಲ ರೆಡಿ ಮಾಡಿದ್ನಲ್ಲ, ಹಾಗೆ ಸುಮ್ಮನೆ ಆಗಿಬಿಟ್ಟೆ. ಸೆಟ್ ದೋಸೆಗೂ ತುಂಬ ಚೆನ್ನಾಗಿ ಈ ಥರ ಇದ್ದರೆ ಬಟರ್ ಚೆನ್ನಾಗಿರಿದ್ರೆ ಸೆಟ್ ದೋಸೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ.
ನೋಡಿ, ಈ ಥರ ನಾನು ಹಾಕ್ಕೊಳ್ತಿದ್ದೀನಿ. ಮತ್ತು ಒಂದು ಪ್ಲೇಟ್ ಮುಚ್ಚಿ, ಪ್ಲೇಟ್ ಮುಚ್ಚಿದರೆ ಆ ಕಡೆ ಈ ಕಡೆ ಏನು ಬೇಯಿಸೋದು ಬೇಡ, ಒಂದೇ ಅದು ಬೇ ಮುಚ್ಚಿರ್ತೀವಲ್ಲ, ಬೇಗ ಬೇಯ್ಕೊಂಡಿರುತ್ತೆ. ತುಂಬ ಚೆನ್ನಾಗಿ ಬಂತು ದೋಸೆ ಕೂಡ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಮತ್ತೆ ಒಂದು ಸತಿ ಏನು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನೀವು ವೀಡಿಯೋಸ್ಗಳನ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಗಂಟ ವೀಡಿಯೋಸ್ಗಳನ್ನ ನೋಡಿ. ಮತ್ತು ಇದಕ್ಕೆ ಕೆಂಪು ಚಟ್ನಿ ಅದು ಇದ್ರ ಚೆನ್ನಾಗಿರ್ತಾಯಿತ್ತು. ಆದರೆ ನಮ್ಮ ಮನೇಲಿ ತಿನ್ನಲ್ಲ ಅಂತ ಇದು ಇಷ್ಟೇ ಮಾಡ್ಕೊಂಡಿದ್ದು ನಾನು. ಇದಾಗಿತ್ತು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ದೋಸೆ ಕೂಡ ಚೆನ್ನಾಗಿ ಬಂದಿತ್ತು. Thank you for watching. Allah Hafiz, take care, bye.